ಪ್ರಿಯ ವೀಕ್ಷಕರೇ, ರಾಜಕೀಯ ರಾಜಕಾರಣಿಗಳು, ದೇಶ, ಕೇಂದ್ರ, ರಾಜ್ಯ, ಕ್ಷೇತ್ರ, ಹೋರಾಟ, ಸಮಾಜ ಸೇವೆ, ಸತ್ಯ, ಶ್ರದ್ಧೆ, ನಿಷ್ಠೆ, ಸ್ನೇಹ, ಸ್ಪಂದನೆ, ಕಾಳಜಿ, ಆದರ್ಶ, ಸ್ವಾಭಿಮಾನ, ಆಸಕ್ತಿ, ಆಲೋಚನೆ, ಆತ್ಮವಿಶ್ವಾಸ, ಪ್ರಾಮಾಣಿಕತೆ, ದಕ್ಷತೆ, ವ್ಯವಸ್ಥೆ, ಅವ್ಯವಸ್ಥೆ, ಚಿಂತನೆ, ಅಭಿವೃದ್ಧಿ, ನಡೆ, ನುಡಿ, ಏಳು ಬೀಳು, ಭೂತ, ವರ್ತಮಾನ, ಭವಿಷ್ಯ, ಇವೆಲ್ಲ ಮಹತ್ವಪೂರ್ಣ ರಾಜಕೀಯ ವಿಷಯಗಳೊಂದಿಗೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ ನಮ್ಮ ದೇಶದ ಒಂದು ಕ್ಷೇತ್ರದ ಜನಪ್ರತಿನಿಧಿಯ, ಜನ ನಾಯಕರ ರಾಜಕೀಯೇತರ ಜೀವನ ಮತ್ತು ಅವರ ಒಂದು ಉನ್ನತ ಸಾಮಾಜಿಕ ವ್ಯವಸ್ಥೆಗಾಗಿ ಪಡೆದಿರುವಂತಹ ಹಾಗೂ ಪಡೆಯುತ್ತಿರುವಂತಹ ಶ್ರಮ ಮತ್ತು ಅವರ ಕೆಲಸ ಕಾರ್ಯವನ್ನು ಪರಿಗಣಿಸಿ ಅವೆಲ್ಲವನ್ನು ತಮ್ಮೆಲ್ಲರ ಮುಂದೆ ತರುವುದೇ ನಮ್ಮ ನ್ಯಾಷನಲ್ ಪೊಲಿಟಿಕ್ಸ್ ಅಟ್ ಸೋಷಿಯಲ್ ಮೀಡಿಯಾದ ಮೂಲ ಉದ್ದೇಶ. ಈ ದಿನದ ಒಂದು ವಿಶೇಷವಾದ ಸಂದರ್ಶನದಲ್ಲಿ ನಮ್ಮ ಜೊತೆ ಇದ್ದಾರೆ ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಹಾಲಿ ಗ್ರಾಮ ಪಂಚಾಯಿತಿ ಸದಸ್ಯರಾಗಿ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ತದನಂತರ ಗೌಸಿಯಾ ಮಸ್ಜಿದ್ ಕಮಿಟಿಯ ಹಾಲಿ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಸರಿಸುಮಾರು ಒಂದು 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡಿಕೊಂತಲೇ ಬರ್ತಿರುವಂತಹ ಈ ಭಾಗದ ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾದ ಸನ್ಮಾನ್ಯ ಶ್ರೀ ಆಸಿಫ್ ಪಾಷಾ ಸರ್ ಅವರು ನಮ್ಮ ಉಪಸ್ಥಿತಿಯಲ್ಲಿದ್ದಾರೆ. ಇವರಿಗೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ಹಾರ್ದಿಕವಾದ ಸ್ವಾಗತ.
ನಮಸ್ತೆ.
ಆಸಿಫ್ ಸರ್, ನಿಮ್ಮ ಒಂದು ರಾಜಕೀಯ ಜೀವನ ಯಾವಾಗ ಮತ್ತು ಹೇಗೆ ಪ್ರಾರಂಭವಾಯಿತು, ಹೇಗೆ ಬಂತ್ರಿ ಈ ಒಂದು ರಾಜಕೀಯ ವ್ಯವಸ್ಥೆಗೆ?
ಸುಮಾರು 20 ವರ್ಷದಿಂದ ಈ ಸಮಾಜ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೆ.
ಹ್ಮ್ ಹ್ಮ್
ಅದರಿಂದ ಜನಗಳನ್ನು ಒಂದು ಸತಿ ನೀವು ಒಂದು ಸತಿ ನಿಂತ್ಕೊಳ್ಳಿ ಅಂತ
ಹ್ಮ್ ಫೋರ್ಸ್ ಮಾಡಿದ್ರು, ಒತ್ತಡ ಮಾಡಿ.
ಫೋರ್ಸ್ ಒತ್ತಡ ಮಾಡಿದ್ರು.
ಹ್ಮ್ ಹ್ಮ್
ನನಗೂ ಎಲ್ಲೋ ಒಂದು ಕಡೆ ಆಸೆ ಇತ್ತು, ಒಂದು ಸತಿ ಮೆಂಬರ್ ಆಗಬೇಕು ಅನ್ನೋ ಲೆಕ್ಕದಲ್ಲಿ.
ಹ್ಮ್ ಹ್ಮ್ ಒಂದ್ಸತಿ ಮೆಂಬರ್ ಆಗ್ಬೇಕು. ಹ್ಮ್ ಹ್ಮ್
ಆ ದಿಸೆಯಿಂದ ಎಲೆಕ್ಷನ್ ಹತ್ತಿರ ಬಂತು, ಆವಾಗ ಫೇಸ್ ಮಾಡಿದೆ.
ಎಲೆಕ್ಷನ್ ಫೇಸ್ ಮಾಡಿ. ಹ್ಮ್
ಆವಾಗ ಜನಗಳು ನನಗೆ ತುಂಬ ಪ್ರೀತಿಯಿಂದ ವಂದನೆ ಅವ್ರಿಗೆ. ಯಾಕಂದರೆ ಜನಗಳೂ ಅದೇ ಥರ ನಮಗೆ ಲೀಡಿಂದನೇ ಗೆಲ್ಲಿಸಿದ್ರು.
ಹ್ಮ್ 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 ಎಷ್ಟು ವೋಟ್ ಬಂತು ಸರ್ ನಿಮಗೆ ಟೋಟಲ್?
ಸರ್, ನಮ್ಮ ಆಪೋಸಿಟ್ ಅವರು 158 ತೊಗೊಂಡು, ನಾವು 429 ತೊಗೊಂಡು.
ಆಲ್ಮೋಸ್ಟ್ ಬಹಳಷ್ಟು ಅಂತರದಿಂದ ಗೆದ್ದಿದ್ದೀರಾ.
271 ಓಟಿಂದ ಅಂತರದಿಂದ ಗೆದ್ದು ಆ ಒಂದು ನಂಬಿಕೆಯನ್ನು ಉಳಿಸ್ಕೊಂತೀವಿ, ಮುಂದೆನೂ ಉಳಿಸ್ತೀನಿ ಅಂತ ಒಂದು ನಂಬಿಕೆ ನಾನು ಹೇಳ್ತಾ ಇದ್ದೀನಿ.
ಸರ್, ನೀವು ಗೆದ್ದ ಮೇಲೆ ಈ ಬಾರಿ ಫಸ್ಟ್ ಟೈಮು ನೀವು ಗ್ರಾಮ ಪಂಚಾಯತಿಯ ಸದಸ್ಯರಾದ್ರಿ. ನಿಮಗೆ ಗ್ರಾಮ ಪಂಚಾಯತಿಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು ಅನ್ನೋಂಥದ್ದು ಅನುಭವ ಇರಲಿಲ್ಲ. ಆದ್ರೂ ಕೂಡ ಬಂದ್ಮೇಲೆ ಜನ ಕೇಳುವಂಥದ್ದೇ ಮೂಲಭೂತ ಸೌಕರ್ಯ, ಅದರಲ್ಲಿ ಕುಡಿಯ ನೀರು, ಬೀದಿ ದೀಪ, ಚರಂಡಿ, ಆದ್ರೆ ರಸ್ತೆ ಮಾಡಿಕೊಡಿ ಅಂತ ಹೇಳ್ತಾರೆ. ಇದಕ್ಕೆಲ್ಲ ಯಾವ ರೀತಿ ಒತ್ತು ಕೊಟ್ಟು ಅಭಿವೃದ್ಧಿ ಪಡಿಸ್ತಾ ಇದ್ದೀರಾ ಸರ್?
ಸರ್, ನಾನು ಬಂದು ತಿಂಗಳಿಗೆ 2 ಸತಿ ಒಂದು ರೌಂಡ್ ಹೊಡಿತೀನಿ ಸಾಯಂಕಾಲ ಊರಲ್ಲಿ ಎಲ್ಲ.
ಊರಲ್ಲೆಲ್ಲ?
ಅಂದ್ರೆ ನಮ್ಮ
ಕ್ಷೇತ್ರ.
ಬೂತ್ ನಮ್ಮ ಬೂತಲ್ಲಿ ಮಾತ್ರ ಒಂದು ಸತಿ ಹೋದ್ರೆ ನೈಟಲ್ಲಿ ಹೋಗ್ತೀನಿ, ದೀಪಗಳು ನೋಡ್ತೀನಿ, ಕೇಳ್ತೀನಿ ಏನನ್ನ ವ್ಯವಸ್ಥೆ, ಏನನ್ನ ವ್ಯವಸ್ಥೆ ಏನನ್ನ ಇದೆ ಅಂತ. ಇಲ್ಲ ಅಂತ ಸುಮ್ಮನಾಗ್ತೀನಿ. ತಿರ್ಗಾ ನಾನು ಹೋಗ್ತೀನಿ ಜೊತೆಯಲ್ಲಿ, ನೋಡ್ತೀನಿ. ಆಮೇಲೆ ಮೋರಿ ಕೆಲಸ, ನೀರು ಕ್ಲೀನಿಂಗ್ ಏನನ್ನ ಇದೆ ಹೇಳಿ, ಏನನ್ನ ಕೆಲಸಗಳು ಇದ್ದರೆ ಹೇಳಿ, ಈ ವಾರ್ಡ್ನಲ್ಲಿ ಯಾವುದೇ ತೊಂದರೆ ಇಲ್ಲದ ಥರ ನಾನು ಕಾಪಾಡ್ತೀನಿ ನಮ್ಮ ಲೆಕ್ಕದಲ್ಲಿ. ಅದು ನೀರಿನ ವ್ಯವಸ್ಥೆ ಅಂತೂ ಅದು ಮೂಲ ಸೌಕರ್ಯ ತುಂಬ ಚೆನ್ನಾಗೈತೆ.
ಚೆನ್ನಾಗಿದೆ
ನಮ್ಮ ಬೂತಲ್ಲೂ ಒಳ್ಳೆ ಏನು ಇದಿಲ್ಲ, ಎಲ್ಲ ಒಂದೊಂದು ಸತಿ ಆಗ್ತದೆ.
ಸರ್. ಮೊದಲು
ಆ ಇದಕ್ಕೆ ನಾವು ಅಲ್ಲಿ ನಿಂತ್ಕೊಂಡು ಅಲ್ಲಿ ಬಿಡಿಸೋ ವ್ಯವಸ್ಥೆನೂ ನಾವು ಖುದ್ದಾಗಿ ನಿಂತು ಬಿಡಿಸೋ ವ್ಯವಸ್ಥೆ ಮಾಡಿಸ್ತೀವಿ.
ಸರ್, ಈಗ ಏನಾದರೂ ಒಂದು ಆಗತ್ತೆ ಅಂತ ಹೇಳಿದ್ರಿ ನೀವು, ಆದಂಥ ಸಂದರ್ಭದಲ್ಲಿ ಬೇಗ ಹೋಗಿ ಮಾಡ್ತೀರಾ ಅಥವಾ ಅದಕ್ಕೆ ಸಮಯ ತಗೊಂಡು ಟೈಮು ಆಮೇಲೆ ಮಾಡ್ಸೋಣ ಅನ್ನೋಕ್ಕಂಥ ಲೆಕ್ಕಾಚಾರ ಏನಾದ್ರು?
ಇಲ್ಲ ಇಲ್ಲ ಸರ್, ಆ ಥರ ಏನಿಲ್ಲ. ಈಗ ನಾವು ಎಲ್ಲಿದ್ರೂ ನಮಗೆ ಒಂದು ಫೋನಿನ ಮುಖಾಂತರ ಆ ಕೆಲಸ ಆಗಿಬಿಡ್ಬೇಕಲ್ಲಿ. ಈಗ ನಾವು ಒಂದು ವಾರ್ಡ್ನಲ್ಲಿ ಇಬ್ಬರು ಮೆಂಬರು, ನಮ್ಮ ಜೊತೆ ಇದ್ದವರು ಜಯಕುಮಾರ್ ಅಂತ, ಅವರು ತುಂಬ ಅವರು ನಮ್ಮಷ್ಟು ಸ್ವಾಭಿಮಾನಿ, ಅವರು ಒಳ್ಳೆತನದಲ್ಲಿ ಗೆದ್ದಿದ್ದಾರೆ. ನಮ್ಮಿಬ್ಬರಿಗೂ ಸೇರಿ ಇದು ಮಾಡಿದ್ರು. ಅವರೂ ಒಂದು ನಾವು ಇಲ್ಲ ಅಂದರೆ ಆ ವಾರ್ಡಲ್ಲಿ ನಾನು ಅಕಸ್ಮಾತ್ ನಾನು ಇಲ್ಲ ಅಂದ್ರೂ ಅವರು, ಸರ್ ನಾನು ಈ ಥರ ಓದ್ತಾ ಇದ್ದೀನಿ, ಏನನ್ನ ಸಮಸ್ಯೆ ಇದ್ದರೆ ನೀವು ನೋಡ್ಕೊಳ್ಳಿ ಅಂದರೆ, ಆಯ್ತು ನೀವು ಹೋಗ್ಬಾರ್ದು, ಹಂಗೆ ನನ್ನ ಫೋನ್ ಬಂದರೆ ಹೇಳು ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆ ಇದರಲ್ಲಿ ಅವರು ವ್ಯವಸ್ಥೆ ಅವರು ನೋಡ್ಕೊತಾರೆ.
ಅವ್ರು ಇಲ್ದಿದ್ದ ಟೈಮಲ್ಲಿ ನೀವು ನೋಡ್ಕೊಂಡು.
ಆಮೇಲೆ ನಾವು ನೋಡ್ಕೊಂಡು ಹೊಂದಾಣಿಕೆಯಿಂದ ಮಾಡ್ಕೊಂಡು ಹೋಗ್ತೀವಿ.
ಹೊಂದಾಣಿಕೆಯಿಂದ ಸರ್, ಈಗ ಆಲ್ಮೋಸ್ಟ್ ಅಲ್ಲೆಲ್ಲ ಪಂಚಾಯತಿ ವೈಸಲ್ಲೂ ಕೂಡ ಈಗ ಹೊಸ ಹೊಸ ಬೀದಿ ದೀಪಗಳು ಅಳವಡಿಸಿದ್ದಾರೆ. ಅದರಲ್ಲಿ ಸೋಲಾರಿನ ಬೀದಿ ದೀಪಗಳು. ಈ ಒಂದು ವ್ಯವಸ್ಥೆ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ ನಿಮ್ಮ ವಾರ್ಡಲ್ಲಿ ಇದೆಯಾ ಸರ್?
ಸರ್, ರೀಸೆಂಟಾಗಿ ನಾವು ಶಾಸಕರಿಂದ ಜೊತೆಯಲ್ಲಿ ಮಾತಾಡಿ ಕೂತ್ಕೊಂಡು ಮಾತಾಡ್ಕೊಂಡು, ಸರ್ ನಾವು ಹೊಸ ಈ ಸತಿ ನಮಗೂ ಜನಗಳು ಇದು ಮಾಡಿಕೊಟ್ಟಿದ್ದು ಗೆಲ್ಲಿಸ್ತಿದ್ದಾರೆ, ನಾವು ಯಾವುದೇ ಕಾರಣದಲ್ಲಿ ಯಾವುದೇ ಕೆಲಸ ಮಾಡಿಲ್ಲ, ನಮಗೂ ಒಂದು ಕೆಲಸ ಮಾಡೋಕ್ಕೆ ಅವಶ್ಯಕತೆ ಮಾಡಿಕೊಡಿ ಸರ್, ಅವಕಾಶ ಮಾಡಿಕೊಡಿ ಅಂತ ಹೇಳಿದೆ. ಅದರಿಂದ ಏನು ಪ್ರಾಬ್ಲಮ್ ಐತಪ್ಪ ಅಂತ ಕೇಳಿದ್ರು. ನಾನು ಒಂದು 2-3 ಇದು ಹೇಳಿದೆ. ಅದರಲ್ಲಿ ಬೀದಿ ದೀಪ ತೊಂದರೆ ಸಾನೆ ಎದ್ದಿತ್ತು, ಒಂದು ಅವ್ಯವಸ್ಥೆ ಇತ್ತು ನಮ್ಮ ಏರಿಯಾದಲ್ಲಿ, ಇರಲೇ ಇರಲಿಲ್ಲ. ಅಂದರೆ ಸೋಲಾರ್ ಲೈಟ್ ಆ ವ್ಯವಸ್ಥೆಯನ್ನು ನಮ್ಮ ಏರಿಯಾದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಮತ್ತು ಉದಯ್ ಕುಮಾರ್ ಅನ್ನೋರು ಇಬ್ಬರು ಸೇರಿ ತಂದು.
ಶಾಸಕರು ಬಹಳಷ್ಟು ಒತ್ತು ಕೊಟ್ಟಿದ್ದಾರೆ.
ಅವರು ತುಂಬಾ, ಅವ್ರ ಸಹಾಯ ಇಲ್ಲದೆ ನಾವು ನಿಜವಾಗ್ಲೂ ಇದ ಏನು ಮುಂದೆ ಬರಕ್ಕಾಗ್ತಾ ಇಲ್ಲ. ಅವರು ತಿಂದೆ ನಮ್ಗೆ ಮುನ್ನಡೆ, ಮುಂದೆ ದಾರಿ.
ಈಗ ಜಲ್ ಜೀವನ್ ಮಿಷನ್ ಅನ್ನಕ್ಕಂಥದ್ದು ಒಂದು ಕೇಂದ್ರ ಸರ್ಕಾರದ ಒಂದು ಯೋಜನೆ ಆಗಿದೆ. ಈ ಒಂದು ಯೋಜನೆ ಕಂಪ್ಲೀಟ್ ಆಗಿದೆಯಾ? ಮತ್ತೆ ಈ JJM ಬಂದ ಮೇಲೆ ಏನಾದ್ರು ತೊಂದರೆ ಏನಾದ್ರು ಆಗ್ತಾ ಇದೆಯಾ ನಿಮ್ಮ ಒಂದು ಪಂಚಾಯತಿ ವ್ಯಾಪ್ತಿಯಲ್ಲಿ?
ಹಾ, ತೊಂದರೆ ಐತೆ, ಇಲ್ಲ ಅಂತ ಅಲ್ಲ. ಈಗ JJM ಬಂದ ಮೇಲೆ ಈ ರಸ್ತೆಗಳು ಎಲ್ಲ ಮಾಡಿದ್ದಾರೆ.
ಕಟ್
ಅದರಿಂದ ಸ್ವಲ್ಪ ತೊಂದರೆ ಆಗ್ತಾ ಇದೆ. ಅದರಿಂದ ನಾವು ಶಾಸಕರಿಂದ ಹೋಗಿ ಅದೆಲ್ಲ ಮಾತುಕತೆ ಆಡಿದ್ದೀವಿ. ಮುಂದಿನ ದಿನಗಳಲ್ಲಿ ನೋಡಪ್ಪ, ಇದು ಸ್ವಲ್ಪ ಸಮಾಧಾನವಾಗಿರಿ, ಎಲ್ಲ ಇದು ಆತದೆ, ಮುಂದಿನ ದಿನಗಳಲ್ಲಿ ಎಲ್ಲ ಒಳ್ಳೇದಾಗ್ತದೆ, ಒಳ್ಳೆ ಇದಕ್ಕೋಸ್ಕರನೇ ಕಾನ್ಫಿಡೆಂಟ್ ಇದು, ನೆಕ್ಸ್ಟ್ ಫ್ಯೂಚರ್ಗೂ ನಿಮಗೂ ಒಳ್ಳೇದಾಗ್ತದೆ ಅನ್ನೋ ಲೆಕ್ಕದಲ್ಲಿ ಮಾತು ಇದ್ರು. ಅದು ಏನೈತೆ ಅದು ಮುಂದಿನ ಅವರೇ ಕ್ಲಿಯರ್, ಅವರೇ ಎಲ್ಲ ರೀತಿಯಿಂದನೂ ಕ್ಲಿಯರ್ ಮಾಡಿಕೊಡ್ತಾರೆ ಅನ್ನೋ ಲೆಕ್ಕದಲ್ಲಿ.
ಸರ್, ಈಗ ತಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದೀರಾ ಸುಮಾರು 20 ವರ್ಷದಿಂದ. ಈಗ ಕಾಂಗ್ರೆಸ್ ಪಕ್ಷ ಒಂದು ಚುನಾವಣೆಗೆ ಬಂದ ಮೇಲೆ 5 ಗ್ಯಾರಂಟಿಗಳು ಕೊಡ್ತೀವಿ ಅಂತ ಹೇಳಿದ್ರು. ಈಗ ಗ್ಯಾರಂಟಿಗಳು ಕೊಡ್ತಾ ಇದ್ದಾರೆ. ಈ ಗ್ಯಾರಂಟಿಗಳು ನಿಮ್ಮ ಒಂದು ಭಾಗದಲ್ಲಿ ಯೂಸ್ಫುಲ್ ಆಗಿದೆಯಾ ಸರ್?
ಹೌದು ಸರ್, ತುಂಬಾ ಪ್ರತಿಯೊಬ್ಬರು ನಾವು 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 ಕೂಡ ಸೇರಿ ಅಂದ್ರೆ ಮಾಡಿಸಿದೀವಿ. ಲೈಟ್ ಬಿಲ್ಲು ಯಾರಿಗೇನು ಗೊತ್ತಾಗಲ್ವೋ ಆ ವ್ಯವಸ್ಥೆ ನಮ್ಮ ಶಾಸಕರು ಪ್ರತಿಯೊಂದು ಮನೆ ಮನೆಗೂ ತಲುಪಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಮಾತನ್ನು ಹೇಳಿದ್ರು.
ಹ್ಮ್ ಹ್ಮ್
ಕರೆದ್ಬಿಟ್ಟು ನಮಗೂ ಎಲ್ಲರಿಗೂ ಮೀಟಿಂಗ್ ಕರೆದ್ಬಿಟ್ಟು ಒಂದು ಪ್ರತಿ ಯಾರಿಗೂ ತೊಂದರೆ ಆಗಂಗೆ ನೋಡ್ಕೊಳ್ಳಿ ಅನ್ನೋ ಲೆಕ್ಕದಲ್ಲಿ.
ಹ್ಮ್ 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 ಹ್ಮ್
ಈಗ ಆಮೇಲೆ ಮಹಿಳೆಯರಿಗೆ 2000 ಅದು ಇದು ಮಾಡಿಸಿದ್ದೀವಿ ಎಲ್ಲ.
ಹ್ಮ್ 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 ಹ್ಮ್. ಗೃಹಲಕ್ಷ್ಮಿ ಇರ್ಬೋದು, ಗೃಹ ಜ್ಯೋತಿ ಎಲ್ಲ ಕೂಡ.
ಗೃಹಲಕ್ಷ್ಮಿ, ಎಲ್ಲ ಎಲ್ಲ ಮಾಡಿಸಿದ್ವಿ ಸರ್.
ಈಗ ನಿಮ್ಮ ಒಂದು ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಸ್ವಲ್ಪ ಕಡು ಬಡವರು ಇದ್ದಾರೆ ಸರ್.
ಹೌದು, ಯಾಕಿಲ್ಲ ಸರ್.
ಅವರಿಗೆ ಬಹಳಷ್ಟು ಯೂಸ್ ಆಗ್ತಾ ಇದೆ.
ಹೌದು, ತುಂಬ.
ಹ್ಮ್
ಅದರಿಂದನೇ ಕೆಲವರು,
ಹ್ಮ್
ನಾವು ಹೇಳೋದಲ್ಲ, ಜೀವನನೂ ನಡೆಸ್ತಾ ಇದ್ದಾರೆ ಕೆಲವರು.
ಹ್ಮ್. ಅಕ್ಕಿ ಬಂದ್ರೆ ಅದರಲ್ಲಿ ಜೀವನ ನಡ್ಸ್ಕೊಂಡು ಹೋಗುವಂಥವ್ರು ಇದ್ದಾರೆ.
ನಡೆಸ್ಕೊಂಡು ಬರುವಂಥವ್ರು ಇದ್ದಾರೆ.
ಸರ್, ಇನ್ನು ಮುಂದಿನ ದಿನಗಳಲ್ಲಿ ಏನ್ ಆಲೋಚನೆ ಮೈಂಡಲ್ಲಿ ಇಟ್ಕೊಂಡಿದ್ದೀರಾ? ಇನ್ನು ಈ ಒಂದು ಕೆಲಸ ನಾನು ಮಾಡಿಸ್ಕೋಬೇಕು, ಬೇರೆ ಬೇರೆ ಕಡೆಯಿಂದ ಬೇಕಾದ್ರೂ ಹಾಕ್ಸ್ಕೊಂಡ್ಬಂದು ಈ ಒಂದು ಕೆಲಸ ನಮ್ಮ ಒಂದು ಊರಿಗೆ ಬೇಕು, ನಾನು ಇರಂತ ಅವಧಿಯಲ್ಲಿ ಇದೆಲ್ಲ ಕಂಪ್ಲೀಟ್ ಮಾಡ್ಬೇಕಂತ ಏನಾದ್ರೂ ಆಲೋಚನೆ, ಥಿಂಕಿಂಗ್ ಇದೆಯಾ ಸರ್ ನಿಮ್ದು?
ಸರ್, ಈಗ ನಾವು ನಮಗೂ ಹೇಗೆ ಮಾಡಿಸೋದು ಏನು ಅಂತ ಗೊತ್ತಿರಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ಶಾಸಕರಿಂದ ಒಂದು ಸತಿ ಹೋಗಿ ಕೇಳಿದ್ಕೆ ನಮಗೆ ಹೋಗಿದ ತಕ್ಷಣನೇ ಅದೊಂದು ಸೋಲಾರ್ ಇಲ್ಲ ಅಂತ ಹೇಳಿ ಸೋಲಾರ್ ಲೈಟ್ ವ್ಯವಸ್ಥೆಯನ್ನು ಮಾಡಿಕೊಟ್ರು.
ಹ್ಮ್. ಇಲ್ಲ ಅಂತ ಹೇಳಿಲ್ಲ.
ಯಾವುದೇ ಕಾರಣಕ್ಕೆ ಏನೂ ಇಲ್ಲ ಅಂದಿಲ್ಲ.
ಹ್ಮ್ ಹ್ಮ್ ಹ್ಮ್
ಮುಂದಿನ ದಿನಗಳಲ್ಲಿ ಈಗ ಒಂದು ಕೆಲಸ ಮಾಡಿದ್ಕೆ ಇನ್ನೂ ಆಸೆ ಆಗ್ತಾ ಇದೆ, ಇನ್ನು ನಮ್ಮ ಏರಿಯಾದಲ್ಲಿ ಇದು ಏನೋ ಒಂದು ಮಾಡ್ಸೋಣ ಅನ್ನೋ ಲೆಕ್ಕದಲ್ಲಿ ಮಾಡಿಸ್ತಾ ಯೋಚನೆ ಐತೆ ಸರ್.
ಹ್ಮ್ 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 ಹ್ಮ್. ಈಗ ತಾವು ಮಸ್ಜಿದ್ ಕಮಿಟಿಯಲ್ಲಿ ಸದಸ್ಯರಿದ್ದೀರಾ, ನೀವು ಅಲ್ಪಸಂಖ್ಯಾತರಾಗಿ ಈಗ ಖಬ್ರಸ್ತಾನ್ ಬರುತ್ತೆ, ಅದರಲ್ಲೂ ಕೂಡ ಬೀದಿ ದೀಪಗಳ ವ್ಯವಸ್ಥೆ, ಹೈ ಮಾಸ್ಕ್ ಅಳವಡಿಸುವಂಥದ್ದು ವಿಚಾರ ಬರುತ್ತೆ. ಇದಕ್ಕೆಲ್ಲ ಆದ್ಯತೆ ಕೊಟ್ಟು ಮೈಂಡಲ್ಲಿ ಏನಾದರೂ ಇಟ್ಕೊಂಡಿದ್ದೀರಾ ಮಾಡಬೇಕು ಅಂತ?
ಹೌದು ಸರ್, ಈಗ ನಮ್ಮ ಊರಲ್ಲಿ ಒಂದು ಎರಡು ಈಗ ಮಸೀದಿ ಆಗಿದೆ.
ಹ್ಮ್
ಒಂದು ಮಸೀದಿಲಿ ಕರ್ಬಸ್ತಾನ ಇದೆ, ಅದರಲ್ಲಿ ಬೀದಿ ದೀಪ ಲೈಟ್ಗಳು ಹೋಗ್ತಾ ಇತ್ತು, ಅದು ನಿಂತ್ಕೊಂಡು ನಾವೇ ಇದ್ದಾಗಿ ಹಾಕಿಸ್ತಾ ಇದ್ವು.
ಹ್ಮ್ ಹ್ಮ್
ಈಗ ಐಮಾಕ್ಸ್ ಹಾಕೋಕ್ಕೆ ಒಂದು ಯೋಚನೆ ಐತೆ.
ಹ್ಮ್ ಹ್ಮ್
ನಾವು ಶಾಸಕರಿಂದ ಕೇಳೋಣ ಅನ್ನೋ ಲೆಕ್ಕದಲ್ಲಿ ಒಂದು ಆಸೆ ಇಟ್ಕೊಂಡಿದ್ದೀವಿ.
ಹ್ಮ್
ಅದು ಒಂದು ಮಾಡಿಸ್ಬೇಕು ನಮ್ಮ ಮುಂದಿನ ದಿನಗಳಲ್ಲಿ.
ಹ್ಮ್ ಹ್ಮ್
ಒಂದು ಅಲ್ಲಿ ಯಾಕಂದರೆ ಒಂದು ರಾತ್ರಿ ಹೊತ್ತಾದರೆ ಊಣಕ್ಕೆ ಯಾರನ್ನ ಸತ್ತಿದ್ರೆ ಊಣಕ್ಕೆ ತೊಂದರೆ ಆಗ್ತಾಯಿದೆ.
ಹ್ಮ್ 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 ಹ್ಮ್
ಆ ದಸೆಯಿಂದ ನಾವು ಒಂದು ಸ್ವಲ್ಪ ಆ ಮೈಂಡ್ ಇಟ್ಕೊಂಡು ಮುಂದಿನ ದಿನಗಳಲ್ಲಿ ಅದು ಒಂದು ವ್ಯವಸ್ಥೆ ಮಾಡ್ಸೋಣ ಅಂತ ಯೋಚನೆ ಐತೆ.
ಹ್ಮ್. ಇದೆ ಸರ್, ಇದು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕರು ಮತ್ತು ಈಗ ಹಾಲಿ ಮಿನಿಸ್ಟರ್ ಆಗಿರುವಂತಹ ಸನ್ಮಾನ್ಯ ಶ್ರೀ ಜಮೀರ್ ಅಹ್ಮದ್ ಸಾಹೇಬ್ರಿದ್ದಾರೆ. ತಾವು ಕೂಡ ಒಂದು ಮೈನಾರಿಟಿ ಕಮ್ಯುನಿಟಿನ ರೆಪ್ರೆಸೆಂಟ್ ಮಾಡ್ತಾ ಇದ್ದೀರಾ. ಮೈನಾರಿಟಿಗೆ ಭಾಳಷ್ಟು ಸರ್ಕಾರದಿಂದ ಯೋಜನೆಗಳು ಮತ್ತೆ ಅನುದಾನಗಳು ಬಿಡುಗಡೆ ಆಗುತ್ತೆ. ಈ ಒಂದು ಅನುದಾನ ನಿಮ್ಮ ಒಂದು ಕ್ಷೇತ್ರಕ್ಕೆ ತರಕ್ಕೆ ಏನಾದರೂ ಪ್ರಯತ್ನ ಪಟ್ಟಿದ್ದೀರಾ ಸರ್ ತಾವು?
ಹಾಂ, ಮನಸ್ಸಲ್ಲಿ ಅಂದ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ನಾವು ಶಾಸಕರ ತವ ಹೋಗಿ ಒಂದು ಸತಿ ಕೇಳಬೇಕು.
ಹ್ಮ್ ಹ್ಮ್
ನಮ್ಮ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ನಮ್ಮ ಕರ್ಬಸ್ಥಾನ, ಊರಿನ ಕರ್ಬಸ್ಥಾನದಲ್ಲಿ ಒಂದು ಕೆಲಸ ಏನನ್ನ ಒಂದು ಐಮಾಕ್ಸು ಇಲ್ಲ ಅಂದರೆ ಒಂದು ಕಾಂಪೌಂಡು ಈ ಥರ ಏನನ್ನ ಒಂದು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಇದ್ದೀವಿ.
ಹ್ಮ್ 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 ಹ್ಮ್.
ನೋಡೋಣ ಮುಂದಿನ ದಿನಗಳಲ್ಲಿ.
ಮುಂದಿನ ದಿನಗಳಲ್ಲಿ. ಸರ್, ಬಹಳಷ್ಟು ಆಲೋಚನೆ ಎಲ್ಲ ಇಟ್ಕೊಂಡು ಮಾಡ್ಬೇಕಂತ ಇದ್ದೀರಾ. ಈಗ ತಾವು ಕಾಂಗ್ರೆಸ್ ಪಕ್ಷದಲ್ಲಿದ್ದಿ, ಕಾಂಗ್ರೆಸ್ ಪಕ್ಷದ ಮುಖಂಡರು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಮತ್ತೆ DK Shivakumar ಅವರು, ಇವರ ಬಗ್ಗೆ ನಿಮ್ಮ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಏನ್ ಬರುತ್ತೆ ಇಂಥ ಒಂದು ಹೆಸರು ಕೇಳಿದಾಗ?
ನಾವು ಅವ್ರಿಗೆ ಹೇಳೋ ಅಷ್ಟು ಇದಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಮಾಡೋ ಕೆಲಸಕ್ಕೆ ನಾವು ಆ ದಾರಿಯಲ್ಲಿ ಹೋಗಬೇಕು ಅಂತ ಮಾರ್ಗದರ್ಶನ ಇಟ್ಕೊಂಡಿದ್ದೀವಿ ಸರ್.
ಹ್ಮ್ ಹ್ಮ್. ಅವರ ಒಂದು ದಾರಿಯಲ್ಲೇ ನೀವು ಹಿಂದೆ ಹೋಗ್ಬೇಕು ಅಂತ.
ಹೋಗಬೇಕು ಅನ್ನೋ ಲೆಕ್ಕ.
ಸರ್, ನಿಮ್ಮ ಒಂದು ಕ್ಷೇತ್ರದ ಯುವಕರು ಬಹಳಷ್ಟು ಜನ ನಿಮ್ಮನ್ನು ಸಪೋರ್ಟ್ ಮಾಡಿದ್ದಾರೆ, ನಿಮ್ಮನ್ನು ಒಂದು ಫಾಲೋ ಮಾಡ್ತಾರೆ ಸುಮಾರು ಜನ ನೀವು ಮಾಡ್ತಿರುವಂಥ ಕೆಲಸಕ್ಕೆ ಏನಕ್ಕಂಥದ್ದು. ಅವರು ಕೂಡ ಬಹಳಷ್ಟು ಜನ ರಾಜಕೀಯಕ್ಕೆ ಅಂತ ಬರ್ತಾ ಇದ್ದಾರೆ. ನೀವು 20 ವರ್ಷದ ಸಮಾಜ ಸೇವೆ ಮಾಡಿ ಅಂಥ ಯುವಕರಿಗೆ ಯಾವ ರೀತಿ ಸಮಾಜ ಸೇವೆ ಮಾಡಬೇಕು ಅಂತ ಸಲಹೆ ಸೂಚನೆ ಕೊಡಕ್ಕೆ ಇಷ್ಟಪಡ್ತೀರಾ ಸರ್?
ಮೊದಲನೇದು ಬಂದು ನಾವು ಮೊದಲೇ ನಾವು ಅಕ್ಕಪಕ್ಕ ಮನೆಯವರು ಚೆನ್ನಾಗಿ ನೋಡ್ಕೊಳ್ಳಿ, ಯಾರ ಯಾವುದೇ ರೀತಿ ತೊಂದರೆ ಮಾಡ್ಕೊಬೇಡಿ.
ಹ್ಮ್ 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 ಹ್ಮ್
ಆಮೇಲೆ ಇನ್ನೊಬ್ರು ತವ ಅಸಹ್ಯವಾಗಿ ನೋಡಿಕೊಂಬೇಡಿ.
ಹ್ಮ್ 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 ಹ್ಮ್
ಅಲ್ಲಿಂದ ಒಳ್ಳೆತನ ಬರ್ತಾಯಿದ್ರೆ ಒಂದೊಂದು ಒಂದೊಂದಾಗಿ ಒಳ್ಳೆತನ ಏನೋ ಒಂದು ಮಾಡಬೇಕು ಅನ್ನೋ ಲೆಕ್ಕದಲ್ಲಿ ಬರ್ತದೆ.
ಹ್ಮ್ ಹ್ಮ್ ಹ್ಮ್
ನಾವೇನು ಮಾಡಬೇಕು ಅದು ನಮಗೆ ದಾರಿ ತೋರಿಸ್ತದೆ ಆ ದೇವರು, ಇಲ್ಲ ಅಂತಲ್ಲ.
ಹ್ಮ್ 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 ಹ್ಮ್
ಅಲ್ಲಿ ನಾವು ಎಲ್ಲಿ ಹೋದರೂ ನಮಗೆ ಒಳ್ಳೇದು ಯಶಸ್ಸು ಆಗೇ ಆಗ್ತದೆ ಮುಂದಿನ ದಿನಗಳಲ್ಲಿ.
ಹ್ಮ್ ಹ್ಮ್. ಈ ರೀತಿ ಅವರು ಸಮಾಜ ಸೇವೆ ಮಾಡ್ಬೋದು ಅಂತನಾ?
ಈ ರೀತಿ ಅವರೂ ಸಮಾಜ ಸೇವೆ ಮಾಡ್ಬೋದು.
ಸರ್, ಖಂಡಿತ. ಸರ್, ನಿಮ್ಮ ಒಂದು ಕ್ಷೇತ್ರದ ಮತದಾರರು ನಿಮ್ಮನ್ನು ಚುನಾಯಿತ ಸದಸ್ಯರಾಗಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಮುಖಾಂತರ ಯಾವ ರೀತಿ ಕೃತಜ್ಞತೆಗಳನ್ನು ಸಲ್ಲಿಸಕ್ಕೆ ಇಷ್ಟಪಡ್ತೀರಿ ಸರ್?
ನಾನು ಇಲ್ಲಿ ಇರೋ ಕಾರಣನೇ ನನ್ನ ಮತದಾರರು, ಅವ್ರಿಗೆ ನಾನು ಯಾವತ್ತೂ ಚಿರಋಣಿಯಾಗಿ ಇರ್ತೀನಿ.
ಹ್ಮ್ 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 ಹ್ಮ್.
ಅವರು ಜೊತೆ ಭೀ ಮುಸಲ್ಮಾನ್ ಭಾಯ ಬಹನ ಅವ್ರ ಬುಜುರ್ಗ ಅವ್ರ ದೋಸ್ತ ಉನ್ಕಾ ಶುಕ್ರ್ ಗುಜಾರ್ ಹೂಂ.
ಖಂಡಿತ ಸರ್, ಇಷ್ಟೊತ್ತು ನಿಮ್ಮ ಒಂದು ರಾಜಕೀಯ ಹಾಗೂ ವೈಯಕ್ತಿಕ ಆಚಾರ ವಿಚಾರಗಳನ್ನು ನಮ್ಮ ಮತ್ತೆ ಹಾಗೂ ನಮ್ಮ ವೀಕ್ಷಕರ ಮುಂದೆ ಹಂಚ್ಕೊಂಡಿದ್ದಕ್ಕೆ ನಮ್ಮ ಆನ್ಲೈನ್ ಸೋಷಿಯಲ್ ಮೀಡಿಯಾ ಪರವಾಗಿ ಸರ್ ತಮಗೆ ಧನ್ಯವಾದ.
ತಾವು ಕೇಳಿದ್ರಲ್ಲ ವೀಕ್ಷಕರೇ, ನಮ್ಮ ಇವತ್ತಿನ ವಿಶೇಷವಾದ ಸಂದರ್ಶನದಲ್ಲಿದ್ದರು ಬೆಂಗಳೂರು ನಗರ ಜಿಲ್ಲೆಯ ಯಶವಂತಪುರ ವಿಧಾನಸಭಾ ಮತಕ್ಷೇತ್ರದ ತಾವರೆಕೆರೆ ಗ್ರಾಮ ಪಂಚಾಯಿತಿಯ ಹಾಲಿ ಗ್ರಾಮ ಪಂಚಾಯಿತಿಯ ಸದಸ್ಯರು ಮತ್ತೆ ಗೌಸಿಯಾ ಮಸ್ಜಿದ್ ಕಮಿಟಿಯ ಹಾಲಿ ಮಸ್ಜಿದ್ ಕಮಿಟಿಯ ಸದಸ್ಯರಾಗಿ ಕೂಡ ಸೇವೆಯನ್ನು ಸಲ್ಲಿಸುತ್ತಿದ್ದಾರೆ. ಸರಿ ಸುಮಾರು ಒಂದು 20 ವರ್ಷಗಳಿಂದ ನಿರಂತರ ಸಮಾಜ ಸೇವೆಗಳನ್ನು ಮಾಡ್ಕೊಂತಲೇ ಬಂದಿರುವಂತಹ ಈ ಭಾಗದ ಕಾಂಗ್ರೆಸ್ ಪಕ್ಷದ ಯುವ ನಾಯಕರಾದ ಸನ್ಮಾನ್ಯ ಶ್ರೀ ಆಸಿಫ್ ಪಾಷಾ ಸರ್ ಅವರು ಆಡಿದ ಮಾತುಗಳನ್ನು ತಾವು ಕೇಳಿದ್ರಿ. ಇವರ ಬಗ್ಗೆ ಇನ್ನಷ್ಟು ಮಾಹಿತಿಗಾಗಿ ಹಿಂದೆ ಲಾಗಿನ್ ಆಗಿ www.politiciansinindia.comಗೆ. ಜೈ ಹಿಂದ್, ಜೈ ಕರ್ನಾಟಕ.